ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಇವತ್ತಿನ ವ್ಲಾಗ್ ಬಂದು ರಂಗೋಲಿ ಹಾಕೋದ್ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೀಪಾವಳಿ ಹಬ್ಬ ಇರೋದ್ರಿಂದ, ಹಾಗೆ ನಾವು ಆಯುಧ ಪೂಜೆ ಮಾಡಿರಲಿಲ್ಲ, ಅದಕ್ಕೋಸ್ಕರ. ಎಸ್ ಗಾಯ್ಸ್, ದೀಪಾವಳಿ ಹಬ್ಬ ಇರೋದ್ರಿಂದ ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಬಿಡಿಸ್ತಾ ಇದ್ದೀನಿ. ನನಗೆ ದೊಡ್ಡದ್ರಲ್ಲಿ ಇದೊಂದೇ ರಂಗೋಲಿ ಬರೋದು, ಇನ್ಯಾವುದೂ ಅಷ್ಟು ದೊಡ್ಡದು ರಂಗೋಲಿ ಬರಲ್ಲ. ಇನ್ನೆಲ್ಲ ಪುಟ್ಟ ಪುಟ್ಟದು ಹಾಕ್ತಾ ಇದ್ದೆ ದಿನ. ಹಾಗೆ ಇವತ್ತಿನ ದಿನದಲ್ಲಿ ನನ್ನ ಮಗನ ನೋಡ್ಬೋದು, ಆಲ್ರೆಡಿ ಬೆಳಗ್ಗೆನೇ ಎದ್ದು ನಿಂತಿದ್ದಾನೆ. ಆ ರಂಗೋಲಿನ ಕೆಡಿಸ್ತೀನಮ್ಮ ಅಂತ ಹೇಳ್ತಾ ನಿಂತಿದ್ದ. ನಾನು ಹಾಗೆ ದೊಡ್ಡದಾಗಿ ಕಣ್ಬಿಟ್ಕೊಂಡು ನೋಡ್ತಾ ಇದ್ದೆ, ಒಂದು ಸ್ವಲ್ಪ ಎದುರ್ಕೊಳ್ಳಿ ಅಂತ. ನೋಡ್ತಾ ಇರ್ಬೋದು ಕಾಲಲ್ಲಿ ಹೆಂಗೆ ಮಾಡ್ತಿದ್ದಾನೆ ಅಂತ. ಅವನು ಹೀಗೆ ತುಂಬ ತರಲೆ ಮಾಡ್ತಾ ಇರ್ತಾನೆ. ಹಾಗೆ ಇವತ್ತು ಪಾಪುಗೆ ಮುಡಿ ಕೊಡೋದಿದೆ. ಇಲ್ಲಿ ದೊಡ್ಡರಸಿನಕೆರೆಯಲ್ಲಿ ಸಣ್ಣಕ್ರಾಯ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಮುಡಿ ಕೊಡಬೇಕು. ಹಾಗೆ ರಂಗೋಲಿ ಈಗ ಬಂತು ನೋಡಿ ಗೈಸ್, ಲಾಸ್ಟ್ ಎಂಡಿಂಗ್ ಚೆನ್ನಾಗಿ ಬಂತು. ಇದೆಲ್ಲ ಆದಮೇಲೆ ಸ್ವಲ್ಪ ಒಳಗಡೆ ಮನೆಯೆಲ್ಲ ಗೂಡಿಸ್ಕೊಂಡು ಒರೆಸ್ಕೋಬೇಕಿತ್ತು. ನಿನ್ನೆ ತುಂಬ ಡೀಪ್ ಕ್ಲೀನಾಗಿ ಎಲ್ಲ ಮಾಡಿದ್ದೆ. ಇವತ್ತು ಲೈಟಾಗಿ ಮೇಲೇ ಸ್ವಲ್ಪ ಗೂಡಿಸ್ಕೊಂಡು ಒರೆಸ್ಕೋಬೇಕಷ್ಟೆ. ದೇವ್ರ ಮನೆ ಪ್ರತಿಯೊಂದು ನೆನ್ನೆನೇ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಜಸ್ಟ್ ಇವ್ರ ಅಪ್ಪಾಜಿ ಬೈಕ್ಗೆ ಮತ್ತು ಮಿಷಿನಿಗೆ, ಹುಲ್ಲು ಕಟ್ ಮಾಡೋ ಮಿಷಿನಿಗೆ ಮಾತ್ರ ರೆಡಿ ಮಾಡಬೇಕಿತ್ತು.
ಏನು ಮಾಡ್ತಿರೋದು ನೀನು? ಪಾಪುಗೆ ಬಿಸ್ಕೆಟ್ ತಿನ್ನಿಸ್ತಾರಾ? ನೀನು ತಿನ್ನಬಾರ್ದು ಬಿಸ್ಕೆಟ್ನ, ಪಾಪುಗೂ ತಿನ್ನಿಸ್ಬಾರ್ದು ಮಗನೇ. ಲಡ್ಡು, ಏ ಲಡ್ಡು, ಅಲ್ಲಿ ಬಾಯ ಮಾಡ್ತಾನವನು. ಪೋ, ತೋರಿಸ್ಬಾರ್ದು ಮಗನೇ ಪಾಪುಗೆ, ನಂಗೂ ಬೇಕು ಅಂತಾನೆ.
ಹಾಗೆ ಬೇಗ ಬೇಗ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ನೈವೇದ್ಯಕ್ಕೆ ಸಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಫಸ್ಟಿಗೆ ಒಂದು ಬಾಣಲಿ ಇಟ್ಕೊಂಡು ಅದರಲ್ಲಿ ಒಂದು ಕಪ್ ಆಗೋಷ್ಟು ರವೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ರೆಡ್ ಕಲರ್ ಆದರೆ ಸಾಕು, ಸ್ವಲ್ಪ ಕೆಂಪಗೆ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ನೆಕ್ಸ್ಟ್ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ತುಪ್ಪ ಹಾಕೋಬೇಕು ಆ್ಯಕ್ಚುಲಿ. ನಮ್ಮ ಮನೇಲಿ ಚೈತ್ರ ಇವಳು ನನ್ನ ತಂಗಿ ಆಗಬೇಕು, ಅವಳು ಬಂದು ತುಪ್ಪ, ಬೆಣ್ಣೆ, ಹಾಲು, ಮೊಸರು ಎಲ್ಲ ತಿನ್ನೋದಿಲ್ಲ. ಅದಕ್ಕೋಸ್ಕರ ಬರೀ ಎಣ್ಣೆನೇ ಹಾಕಿ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದಾದ ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. 1 ಕಪ್ ರವೆಗೆ 2 ಕಪ್ ಆಗೋಷ್ಟು ನೀರು ಹಾಕ್ಕೋಬೇಕು. ಇದು ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಬೆಲ್ಲ, ಅಂತಂದರೆ ಒಂದು ಬೆಲ್ಲ, ಒಂದು ಅಳತೆ ಲೆಕ್ಕದಲ್ಲಾದರೆ ಒಂದು ಅಚ್ಚು ಬೆಲ್ಲ ಹಾಕ್ಕೋಬೇಕು. ಒಂದು ಅಚ್ಚು ಬೆಲ್ಲ ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ಅದು ಕುದಿದ ನಂತರ ಇದಕ್ಕೆ ರವೆ ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೈವೇದ್ಯಕ್ಕೆ ಸಜ್ಜಿಗೆ ರೆಡಿ ಆಗುತ್ತೆ. ತುಂಬ ಸಿಂಪಲ್ ಆಗಿರುತ್ತೆ ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇಷ್ಟು ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟು ಇಲ್ಲಿ ಬಂದು ಬೂದುಗುಂಬಳಕಾಯಿ ರೆಡಿ ಮಾಡ್ಕೋತಾ ಇದ್ದಾರೆ.
ಎಲ್ಲ ಹಾಕ್ತೀರಾ? ಎಲ್ಲ ಬೇಡ. ಏ, ಎಲ್ಲ ಏನಕ್ಕೆ?
ಮನೆಗೆ ಮತ್ತು ಗಾಡಿಗೆ ದೃಷ್ಟಿ ತೆಗಿಬೇಕಿತ್ತಲ್ಲ, ಅದಕ್ಕೋಸ್ಕರ ಬೂದುಗುಂಬಳಕಾಯಿ ರೆಡಿ ಮಾಡಿಕೊಂಡು ಅದ್ರೊಳಗಡೆ ಕಾಯಿನ್ಸ್ ಎಲ್ಲ ಹಾಕ್ತಿದ್ದಾರೆ.
ಸಾಕ್ರಿ.
ನನಗೆ ಇದನ್ನ ನೋಡಿದಾಗ ಏನು ನೆನಪಾಯಿತು ಅಂತಂದರೆ, ನಾನು ಚಿಕ್ಕವಳಿದ್ದಾಗ ನಾನು ಎಲ್ಲ ಅಂಗಡಿಗಳ ಪೂಜೆ ಎಲ್ಲ ಮಾಡ್ತಾಯಿದ್ರೆ ಹೋಗಿ ಅಲ್ಲಿ ನಿಂತ್ಕೊಂಡು ಕಾಸು ಎತ್ಕೊಳ್ಳೋದನ್ನೇ ಕಾಯ್ತಾ ನಿಂತಿರ್ತಿದ್ದೆ ನಾನು, ನನ್ನ ಫ್ರೆಂಡ್ಸು ಎಲ್ಲ. ಯಾರು ಅಂಗಡಿ ಮುಂದೆ ಪೂಜೆ ಮಾಡ್ತಿರ್ತಾರೆ, ಬೂದು ಗುಂಬಳಕಾಯಿ ಹೊಡಿತಿರ್ತಾರೆ ಅಂತ ನೋಡ್ಕೊಂಡಿದ್ದು ಹೋಗಿ ಅವ್ರು ಹೊಡೆದಿದ ತಕ್ಷಣ ಹೋಗಿ ಬಾಚ್ಕೋತಿದ್ವಿ. ಅದರಲ್ಲೂ ಕೂಡ ಫೈಟಿಂಗ್ಸ್ ಎಲ್ಲ ನಡೀತಿತ್ತು ನಮ್ಮ ಫ್ರೆಂಡ್ಸಿಗೆ. ಇಲ್ಲೂ ಅದೇ ಥರ ನೆನಪಾಯಿತು ನನಗೆ, ಈ ಥರ ಮಾಡ್ತಿದ್ವಿ ಅಂತ ಹೇಳ್ತಾ ಇದ್ವಿ ನನ್ನ ಮನೆಯವ್ರಿಗೆ. ಹಾಗೆ ಇಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಪೂಜೆ ಸಾಮಾನೆಲ್ಲ ಇಟ್ಬಿಟ್ಟು ಗಾಡಿಗೆ ಪೂಜೆ ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು ನೀವು.
ಪಾಪು. ಯಾಕೆ ಹಾಕ್ತೀರಿ? ನೀನು ಅಪ್ಪನ ಜೊತೆ ನಿಂತ್ಕೊಂಡು ಮಾಮಿ ಮಾಡು. ಈಗ ತಿಂತಾರ ಮಾಮಿ ಮಾಡಿದ್ಮೇಲಲ್ವಾ? ನೀನೇ ಆಗ ಹೇಳ್ದೆ ಮಾಮಿಗೆ ಇಟ್ಬಿಟ್ಟು ಆಮೇಲೆ ಅಲ್ವಾ ಅಂತ. ಈಗ ಫಸ್ಟ್ ಎತ್ಕೊ ತಿಂತ ಇದೆಯಲ್ಲ. ಕರ್ಪು ಇದು ಕಡ್ಡಿ. ಹ್ಞೂ. ಅಲ್ಲ ಹಾಕವಲ್ಲಿ ಮಧ್ಯದೈತಲ್ಲ ಅದು. ಗಾಳಿ ಬರ್ತಾ. ಇಲ್ಲಿ ಬಾಮ, ಗಾಳಿ ಬರ್ತಾ ಕೆಟ್ಟೋಯ್ತದೆ.
ಹಾಗೆ ತುಂಬ ಅಂದರೆ ತುಂಬ ಗಾಳಿ ಬರ್ತಾಯಿತ್ತು. ಅದು ಕರ್ಪೂರ ಎಷ್ಟು ಸರಿ ಹಚ್ಚಿದ್ರೂ ಕೆಟ್ಟೋಗ್ತಿತ್ತು. ಸರಿ ಅಂತ ಅಂದ್ಬಿಟ್ಟು ಗಂಧದ ಕಡ್ಡಿಲೇ ಮಾಡಿ ಅಂತ ಅಂತ ಹೇಳ್ತಿದ್ದೆ. ಹಾಗೆ ಗಂಧದ ಕಡ್ಡಿಗೆನೆ ಬೆಂಕಿ ಪಟ್ಟಣ ಎಲ್ಲ ಹಚ್ಚಿ ಗಂಧದ ಕಡ್ಡಿ ಹಚ್ಕೊಂಡು ಮಾಡ್ತಾಯಿದ್ದಾರೆ ಪೂಜೆನ. ಈಗ ಅವ್ನ ಡ್ಯಾನ್ಸ್ ನೋಡಿ, ಅವ್ನ ಕೈ ಮುಗಿಯೋದು ನೋಡಿ, ಕೈಯಲ್ಲಿ ಸ್ವಲ್ಪ ಬೂಂದಿ ತಿಂದಿ ಅಂತ ಹೇಳ್ಬಿಟ್ಟು ಅದ್ರ ಟಚ್ ಆಗಬಾರ್ದು ಅಂತ ಕೈನ ಆ ಥರ ಇಟ್ಕೊಂಡು ನಮಸ್ಕಾರ ಮಾಡ್ತಿದ್ದಾನೆ. ಇದು ನಮ್ಮದು ಹುಲ್ ಕಟ್ ಮಾಡೋ ಮಿಷಿನು, ಈಗ ತೊಗೊಂಡಿದ್ದು ಹೊಸದಾಗಿ. ಹಾಗೆ ನಾವು ಆಯುಧ ಪೂಜೆದಲ್ಲಿ ಪೂಜೆ ಮಾಡಿರಲಿಲ್ಲ, ಯಾಕಂತಂದರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಆಯುಧ ಪೂಜೆಯಲ್ಲಿ ಮಂಡ್ಯದಲ್ಲಿ ಹಾಸ್ಪಿಟಲಲ್ಲಿ ಇದ್ವಿ, ಪಾಪುನ ಅಡ್ಮಿಟ್ ಮಾಡಿದ್ವಲ್ಲ, ಅದಕ್ಕೋಸ್ಕರ. ಇಲ್ಲಿ ಬಂದು ಅಡುಗೆ ಮನೇಲಿ ಒಲೆ ಮತ್ತು ಮುದ್ದೆ ಕೋಲು ಅದು ಎಲ್ಲದಕ್ಕೂ ಪೂಜೆ ಮಾಡಿ ಇಲ್ಲಿ ಪ್ರಸಾದನ ಹಾಕ್ತಾಯಿದ್ದಾರೆ ಗಾಡಿಗೆ. ಹಾಗಾಗಿ ಅವತ್ತು ಪೂಜೆ ಮಾಡೋಕ್ಕಾಗಿರಲಿಲ್ಲ ಅಂತೇಳಿ ದೀಪಾವಳಿಗೆ ಮಾಡೋಣ ಅಂತ ಹೇಳಿಬಿಟ್ಟು ದೀಪಾವಳಿ ದಿನವೇ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಬುಧವಾರ ದೀಪಾವಳಿ ಹಬ್ಬ, ಇವತ್ತು ಧನತ್ರಯೋದಶಿ ಅಂತ ಹೇಳ್ತಾರಲ್ಲ, ಮಿನಿ ಅಕ್ಷಯ ತೃತೀಯ ಆ ಥರ ಇದು. ಆ ದಿನ ಧನಲಕ್ಷ್ಮಿ ಪೂಜೆ ಮಾಡೋ ದಿನ.
ಹೊಡೆದೋಯ್ತದೆ, ಹೊಡೀರಿ, ಕುಂಬಳಕಾಯಿ ಕಣ ಅದು, ಏನೋ ಇದಲ್ಲ.
ಹಾಗಾಗಿ ಇವತ್ತೇ ಪೂಜೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಹಬ್ಬ ಮಾಡ್ದಂಗೂ ಆಗುತ್ತೆ, ಇದು ಆಗುತ್ತೆ ಅಂತ 2 ಇನ್ 1 ಎಲ್ಲ ರೆಡಿ ಮಾಡಿಕೊಂಡು ಬೇಗ ಬೇಗ ಪೂಜೆನ ಮುಗಿಸ್ಕೊತಾ ಇದ್ದೀವಿ.
ಅಲ್ಲಿ ಹೊಡೀರಿ.
ನಮ್ಮ ಮನೆಯವರು ಬೂದ್ಗುಂಬಳಕಾಯಿ ಹೊಡಿಯೋಕ್ಕೆ ಒಂದು ಕಲ್ಲು ಬೇಕು ಅಂತ ಹೇಳ್ತಿದ್ರು.
ಕಲ್ಲು ಅವೆಲ್ಲ ಎತ್ತಿ ಎಸಿರಿ.
ಅದೇನು ದೊಡ್ಡ ಇದೇನಲ್ಲ, ಹಂಗೆ ಹೊಡೀರಿ ಅಂತ ಹೇಳ್ಬಿಟ್ಟು ಹೊಡಿಸ್ದೆ.
ಹ್ಞೂ, ಬೇಕಾ ಕಲ್ಲು? ಹಾಕೊಳ್ಳೋ, ಕಾಸು ಹಾಕೊಳ್ಳೋ, ಕಾಸು ಹಾಕೋ.
ಈಗ ಅಲ್ಲೇ ಪೀಸ್ ಆಯಿತು.
ಅಪ್ಪನ್ ತಾವು.
ಕಲ್ಲು ಬೇಕೇ ಬೇಕು ಅಂತ ಇದು ಮಾಡ್ತಾಯಿದ್ರು. ಹೊಡೀರಿ ನೋಡೋಣ ಅದ ಇದ ಅಂತ ಹೇಳ್ಬಿಟ್ಟು ಹೊಡಿಸ್ದೆ, ಹೊಡೀತು ಅದು.
ಹ್ಞೂ, ಎಲ್ಲ ಹಾಕಬಾ, ಆಯ್ತು ಬಾ.
ನನ್ನ ಮಗ ನೋಡಿ ಕಾಸು ಹಾಯ್ಕೊತಾ ಇದ್ದಾನೆ.
ನಾವು ದಸರಾ ಬಂತು ಅಂದರೆ ಎಲ್ಲ ಅಂಗಡಿ ಮುಂದೆ ನಿಂತ್ಕೋತಿದ್ದೋ ಹಿಂಗೆ ಹಾಕೊಳ್ಳೋಕೆ ಚಿಕ್ಕವರಿದ್ದಾಗ. ಏನು ಮಾಡ್ತಿದ್ಯಾ? ಹಾಂ, ನಿನ್ನೆ ಕೇಳ್ತಿದ್ರು ಏನು ಮಾಡ್ತಿದ್ಯಾ? ಎಷ್ಟೊಂದು ಐತೆ ನೋಡಿ ಎಲ್ಲ ನಿಂಗೆ ಎತ್ಕೋ. ಹ್ಞೂ, ಎತ್ಕೋಗು.
ಈಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂತಂದರೆ ನನಗೆ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡಬೇಕು ಅಂತ ತುಂಬ ಅಂದರೆ ತುಂಬ ಇಷ್ಟ. ಬಟ್ ನಾನು ಪಾಪು ಇದೆಯಲ್ಲ ಫೀಡ್ ಮಾಡಿಸ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ನೈಟಿ ಆದರೆ ಕಂಫರ್ಟಬಲು, ಇಲ್ಲಾಂತಂದರೆ ನೈಟ್ ಡ್ರೆಸ್ ಆದರೆ ಕಂಫರ್ಟಬಲು. ಅದಕ್ಕೋಸ್ಕರ ನಾನು ನೈಟಿನೇ ಹಾಕ್ಕೊಂಡಿದ್ದೀನಿ, ನೈಟಿಲೇ ಪೂಜೆ ಮಾಡ್ತಾಯಿದ್ದೀನಿ. ಯಾರು ಏನು ಅಂದ್ಕೋಬೇಡಿ, ಏನು ಯಾವಾಗಲೂ ನೈಟಿ ಹಾಕ್ಕೊಂಡೇ ಇರ್ತಾಳೆ ಇವಳು ಅಂತ. ಬಟ್ ನೈಟಿ ಕಂಫರ್ಟಬಲ್ ಅಲ್ಲ, ಮಕ್ಕಳಿರೋ ಮಗು ಇರೋ ಮನೇಲಿ ಅಂತಂದರೆ ಅವರಿಗೆ ಎತ್ಕೊಳ್ಳೋಕ್ಕಾಗಿರ್ಬೋದು, ಅಥವಾ ಏನಾದರೂ ಈಗ ಫೀಡ್ ಮಾಡಿಸ್ಬೇಕಾಗಿದ್ದು ಬಂತು, ಈ ಥರದ್ದಾದಾಗ ಸ್ವಲ್ಪ ಅದೇ ಈಸಿ ಅನಿಸುತ್ತೆ. ಸ್ಯಾರಿ ಆದರೆ ತುಂಬ ಹಿಂಸೆ ಅನಿಸುತ್ತೆ. ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ನೋಡಿ, ನಮ್ಮ ರೈತರ ಮನೇಲಿ ಯಾವುದಪ್ಪ ಆಯುಧಗಳು ಅಂತಂದರೆ ಇದೆ ಅಲ್ವಾ, ಈ ಕುಡ್ಲು, ಮಚ್ಚು, ಆಮೇಲೆ ಇದು ಏನಂತಾರೆ ಗುದ್ಲಿ, ಏನೋ ಅಂತಾರೆ ಕೋಲು ಗುದ್ಲಿ ಮತ್ತು ಗುದ್ಲಿ. ಇಷ್ಟೇ ಗೈಸ್ ನಮ್ಮದು ಆಯುಧ ಪೂಜೆ. ಏನಪ್ಪ ಅಂತಂದರೆ ಇದೇ ನಮ್ಮ ಆಯುಧಗಳು, ಇದೇ ನಮ್ಮ ಪೂಜೆ, ಸಿಂಪಲ್ ಪೂಜೆ. ಬೇರೆಯವ್ರ ಥರ ಎಲ್ಲ ರಿಚ್ ಆಗೆಲ್ಲ ಏನು ಪೂಜೆ ಎಲ್ಲ ಏನೂ ಇಲ್ಲ, ಜಸ್ಟ್ ಸಿಂಪಲಾಗಿ ಆಯುಧಗಳನ್ನ ಇಟ್ಬಿಟ್ಟು ಪೂಜೆ ಮಾಡಿರೋದು. ಇಲ್ಲಿ ನಮ್ಮದು ಒಲೆ ಕೂಡ ಇದೆ, ಒಲೆಗೂ ಪೂಜೆ ಮಾಡ್ಕೋತಾ ಇದ್ದೀನಿ. ಮತ್ತು ಪಾಪುದು ಸೈಕಲ್ ಮತ್ತು ಕಾರೆಲ್ಲ ಇತ್ತು, ಅದನ್ನು ಇಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇವನು ಸ್ವಲ್ಪ ತರಲೆ ಆಗಿರೋದ್ರಿಂದ ಸೈಕಲ್ಲು ಕಾರ್ನ ತೋರಿಸಿದ್ರೆ ಈಗ ಪೂಜೆ ಮಾಡೋಕ್ಕೂ ಬಿಡಲ್ಲ, ದಡ ಬಡ ಅಂದ್ಕೊಂಡು ಆ ರೋಡಲ್ಲಿ ಫಸ್ಟೇ ರೋಡ್ ಸರಿ ಇಲ್ಲ, ತುಂಬ ಓಡಾಡ್ತಾನೆ, ಅದಕ್ಕೆ ಎತ್ತಿ ಬಚ್ಚಿಟ್ಬಿಟ್ಟಿದ್ದೀವಿ, ಅವನಿಗೆ ಗೊತ್ತಿಲ್ಲ. ಇನ್ನು ನೆಕ್ಸ್ಟ್ ವರ್ಷ ನೋಡೋಣ, ಸ್ವಲ್ಪ ದೊಡ್ಡವನಾಗಿರ್ತಾನಲ್ಲ, ಸ್ವಲ್ಪ ಮೈಂಡ್ ಮೆಚ್ಯೂರ್ಡ್ ಆಗಿರುತ್ತೆ, ಆವಾಗ ಬೇಕಾದ್ರೆ ಪೂಜೆ ಮಾಡ್ಕೊಂಡ್ರೆ ಆಯಿತು, ಇಲ್ಲಾಂದರೆ ಯಾವತ್ತಾದರೂ ಅದಕ್ಕೆ ಅಂತಲೇ ಒಂದಿನ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡು ಮಾತಾಡಿಕೊಂಡು ಹಾಗೆ ಸೈಲೆಂಟ್ ಆದ್ವಿ. ಇಲ್ಲಾಂದರೆ ಅವನದು ಕಾರು ಮತ್ತು ಸೈಕಲು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಬೋದಾಗಿತ್ತು. ಇವನ ತರಲೆ ಬುದ್ಧಿಯಿಂದ ಸ್ವಲ್ಪ ಅದನ್ನ ಅವಾಯ್ಡ್ ಮಾಡಿದ್ದೀವಿ ಅಷ್ಟೇ.
ಆರ್ಡ್ ಮಾಡ್ದೆ ಬಾ ಮಗನೆ.
ಇದೇ ನೋಡಿ ಹುಲ್ ಕಟ್ ಮಾಡೋ ಮಿಷಿನ್ನು, ಎಷ್ಟು ನೀಟಾಗಿ ಕಟ್ಟಾಗುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಸಣ್ಣ ಸಣ್ಣ ಪೀಸಾಗಿ ಕಟ್ಟಾಗುತ್ತೆ. ಹಸುಗಳು ಎಲ್ಲ ನೀಟಾಗಿ ತಿನ್ಕೊತವೆ, ಒಂದು ಸ್ವಲ್ಪನೂ ಬಿಡೋದಿಲ್ಲ. ಹಾಗೆ ಹಾಕಿದ್ರೆ ಅದು ಕಡ್ಡಿ ಇರುತ್ತಲ್ಲ, ಅದು ಮಾತ್ರ ಬಿಟ್ಬಿಟ್ಟು ಮೇಲೆ ಹುಲ್ ಥರ ಇದೆಯಲ್ಲ ಅದನ್ನು ತಿನ್ಕೊತಾ ಇತ್ತು. ಈ ಥರ ಕಟ್ ಮಾಡಿ ಹಾಕೋದ್ರಿಂದ ಎಲ್ಲ ಫಿನಿಶ್ ಮಾಡಿಬಿಡುತ್ತೆ. ಹಾಗಾಗಿ ಮಿಷಿನ್ ತೊಗೊಂಡು ಮಿಷಿನಲ್ಲಿ ಕಟ್ ಮಾಡಿ ಹಾಕ್ತಾ ಇರೋದು.
ಪಾಪ ನಿಂಗೆ ಅಡಿಕೆ ಸ್ವಲ್ಪ ತಿನ್ನೋದು ಬಿಡೈತಿಯಾ?
ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಆಚೆಗೆ ಬಂದ್ವಿ. ಇಲ್ಲಿ ನಮ್ಮ ಮನೆ ಹತ್ರ ಪಿಕಾಕ್ ಬಂತು. ಇದು ಡೈಲಿ ಬರುತ್ತೆ ಪಿಕಾಕು. ನೀವು ಪ್ರಿವಿಯಸ್ ವ್ಲಾಗಲ್ಲಿ ನೋಡಿರ್ಬೋದು. ಇದೊಂದೇ ಬಂದಿತ್ತು, ಎರಡು ಬರ್ತಾಯಿತ್ತು ಯಾವಾಗಲೂ, ಇದೊಂದೇ ಬಂದಿತ್ತು. ನನ್ನ ಮಗ ಇನ್ನೂ ನೋಡಿಲ್ಲ, ನೋಡಿಬಿಟ್ಟು ಓಡ್ ಬರ್ತಾನೆ ನೋಡಿ, ಈಗ ಓಡಿಸ್ಬಿಡ್ತಾನೆ ಅದನ್ನ. ಅವನು ಕಿತಾಪತಿ ಅಂದರೆ ಕಿತಾಪತಿ, ಅವನು ನೋಡಿಬಿಟ್ಟು ಹಂಗೆ ಓಡಿಸ್ಬಿಡ್ತಾನೆ, ಅದಕ್ಕೆ ಬೇಜಾರು. ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ ಇರೋ ಅಂತಂದ್ರೂ ಇರಲಿಲ್ಲ, ಬಂದು ಹಂಗೆ ಓಡಿಸ್ಬಿಟ್ಟ ಅದನ್ನ. ಎಸ್ ಗಾಯ್ಸ್, ಹೊರಟ್ವಿ ಈಗ.
ಬಡ ಊರಲ್ಲಿ ಕಬ್ಬು ಬಾರ್ದೆ ಯಾರು
ನಮ್ಮೂರ ಗೇಟಲ್ಲಿ ಆಲ್ರೆಡಿ ಕುರಿ ಮತ್ತು ಹಸುಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಬಡ ಊರಲ್ಲಿ ಕಬ್ಬು ಬಾರ್ದೆ ಯಾರು.
ಅಷ್ಟು ಲೇಟ್ ಆಗಿತ್ತು, 11:30 ಸಮಥಿಂಗ್ ಆಗಿತ್ತು. ಈಗ ಹೋಗಿ ಅವನಿಗೆ ಮುಡಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರಬೇಕು. ಬೈಕಲ್ಲಿ ಕೂದ್ರೆ ಸಾಕು, ಅಣ್ಣ ತಮ್ಮ ಇಬ್ರಿಗೂ ನಿದ್ದೆ. ಇವನು ನಿದ್ದೆ ಮಾಡಿಬಿಟ್ಟಿದ್ದ, ಅವನು ನಿದ್ದೆ ಮಾಡಿಬಿಟ್ಟಿದ್ದ ದೇವಸ್ಥಾನಕ್ಕೆ ಹೋಗೋ ಅಷ್ಟೊತ್ತಿಗೆ.
ಪಾಪು, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇರೋದು? ಯಾವ ದೇವಸ್ಥಾನಕ್ಕಮ್ಮ? ಹಾ, ಹೇಳಲ್ಲ. ಕನ್ನಡಿ ಮುಂದೆ ನಿಂತ್ಕೊಂಡು ವ್ಲಾಗ್ ಮಾಡ್ತಾರಲ್ಲ, ಹಂಗ್ ಮಾಡ್ತಾ ಇದ್ದೆ ಆಗ್ಲೇ ಮಾತಾಡ್ತಿದ್ದೆ. ಹೇಳು ಈಗ. ಯಾರ ಜೊತೆ ಏನು, ಯಾವ ದೇವಸ್ಥಾನಕ್ಕೆ ಹೇಳು?
ಯಾವ
ಮಾತು ಬರಲ್ಲ ಮೂಗನ?
ನೀನ್ ಹೇಳು.
ನೀನ್ ಹೇಳ್ಬೇಕು ಮೊನ್ನೆ ಯಾವ ದೇವಸ್ಥಾನ ಅಂತ.
ನೀನು.
ಹೋಗು ಆಯ್ತು. ಗೊತ್ತಿದ್ರು ಹಿಂಗೆ ಇವನು ಹೇಳೋದಿಲ್ಲ. ಕನ್ನಡಿ ಮುಂದೆ ನಿಂತ್ಕೊಂಡು ನಾವು ಮಾತಾಡ್ತೀವಲ್ಲ, ಮಮ್ಮಿ ಊಟ ಮಾಡ್ತೈತೆ, ಅವ್ವ ಆಚೆ ಕೂತೈತೆ, ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಆಮೇಲೆ ಯಾವ ದೇವಸ್ಥಾನ, ಸಣ್ಣ ಕ್ರೈನ್ ದೇವಸ್ಥಾನಕ್ಕೆ ಹೋಗ್ತೀವಿ, ನಾನು ಅಪ್ಪ ಪಾಪು ಎಲ್ಲರೂ ಹೋಗ್ತೀವಿ ಅಂತ ಮಾತಾಡ್ತಿದ್ದ. ಈಗ ಹೇಳು ಅಂದರೆ ಹೇಳೋದಿಲ್ಲ. ಚೌಕ್ ಕೊಡ್ತಾನೆ ಚೌಕು. ಅಕ್ಕ ನೋಡ್ಲ ಕುತ್ಕೊ ಬರೀತಾವಳೆ, ಓದ್ಕೋತಾವಳೆ.
ಆಮೇಲೆ ನಡೀತೀವಲ್ಲ, ಅದೆಲ್ಲ ಹಾಕೊಂಡು ಹೋಗು. ಇದೆಲ್ಲ ನಡೆಯಲ್ವಲ್ಲ, ಗೊತ್ತಾಯ್ತಾ? ಗುಳಿಗಳು ಕೆಂಗುಳಿ.
ಎಸ್ ಗಾಯ್ಸ್, ಬಂದ್ವಿ ಈಗ ದೇವಸ್ಥಾನ ಹತ್ರ. ಇಲ್ಲಿ ಬ್ಯಾಗು ಬಟ್ಟೆ ಎಲ್ಲ ತೊಗೊಬಂದಿದ್ವಲ್ಲ ಪಾಪು ಮುಡಿ ಕೊಟ್ಟ ಮೇಲೆ ಹಾಕೋಕ್ಕೆ, ಅದನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಏನಪ್ಪ ಅಂತಂದರೆ ಈ ದೇವಸ್ಥಾನ ಸೇಮ್ ನಮ್ಮದು ಚಿಕ್ಕರಸಿನಕೆರೆ ದೇವಸ್ಥಾನ ಇದೆಯಲ್ಲ ಅದೇ ಥರ ಇದೆ. ಸ್ವಲ್ಪ ಇನ್ನೂ ಡೆವಲಪ್ ಆಗಬೇಕು, ಸುತ್ತ ಇನ್ನೂ ಅದೆಲ್ಲ ಇದು ಮಾಡಲಿಲ್ಲ, ಚೆನ್ನಾಗಿದೆ. ಮತ್ತು ಅಲ್ಲಿ ಬಸವಪ್ಪ ಲಾಸ್ಟ್ ಇಯರ್ ಏನೋ ಬಸವಪ್ಪ ತೀರ್ಕೊಂಡಿತ್ತು, ಅದ್ರದ್ದು ಇದು ಸ್ಟ್ಯಾಚು ಕೂಡ ರೆಡಿ ಮಾಡ್ತಾಯಿದ್ರು. ಸ್ಟ್ಯಾಚುಗೆ ಅದೆಲ್ಲ ಜಾಗ ಎಲ್ಲ ರೆಡಿ ಮಾಡ್ತಾಯಿದ್ರು. ನೆಕ್ಸ್ಟ್ ಟೈಮ್ ಹೋದಾಗ ಮೋಸ್ಟ್ಲಿ ರೆಡಿ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಈಗ ಹೋಗಿ ಅವನಿಗೆ ಮುಡಿ ಕೊಟ್ಬಿಟ್ಟು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೋಬೇಕು.
ಬತ್ತಾದೆ ಒತ್ತಾನೆ, ತೊಳ್ಕೊಳ್ಳೋಣ ಬನ್ನಿ.
ಜಾರ್ಬಿಡಪ್ಪತ್ಲೆ ಹೊರ್ಟೋದ್ರೆ ಹಂಗೆ ಜಾರ್ಬಿಟ್ರೆ ಮಾಡಿ ಮಗಿನ ಹಿಡ್ಕೊಂಡು ಇಲ್ಲೊಂದು ಕೈ ಹಿಡ್ಕೋಬೇಕು ಹಿಂಗೆ. ಬೋರಲ್ಲಿ ಹತ್ರ ನಲ್ಲಿ ಹತ್ರ ಅಲ್ಲೇ ದೇವಸ್ಥಾನದ ಹತ್ರ ಹೋದ್ರೆ ನೀನು ಫಸ್ಟ್ ಏನು ಹೋಗ್ಬೇಕು ಹೇಳು? ನೋಡ್ಕೊ ಹೋಗ್ಬೇಕು. ಹಿಂಗೆ ಜಾರ್ಬಿಟ್ರೆ ಏನು ಮಾಡ್ತೀಯ?
ಹೋಗಮ್ಮ, ನೀನು ತೊಳ್ಕೊ ಹೋಗು.
ಬೋ.
ಹೋಗು, ನೀನೀಗ ಅಪ್ಪ ಒತ್ತುತ್ತದೆ.
ಬೋ. ಜಾರ್ಬಿಟ್ಟದ ಪಾಪು. ಹ್ಞೂ.
ಹಿಂದೆ ಮುಂದೆ ತೊಳ್ಕೊ ನೀಟಾಗಿ. ನೋಡು ಎಷ್ಟು ಜೋರ ನೀರು ಬರ್ತೈತೆ.
ಹಿಂದೆ ತರಪ್ಪ.
ಹ್ಞೂ, ಹಂಗೆ ಜಾಣ ಬಾ.
ಬಾಯ್, ಸಾಕು ಈಗ.
ಇದು ನಾಲ್ಕನೇ ಸರಿ ಅನಿಸುತ್ತೆ ಅವನಿಗೆ ಮುಡಿ ಕೊಡ್ತಾ ಇರೋದು. ಫಸ್ಟು ನಮ್ಮ ಮನೆ ದೇವ್ರಿಗೆ ಕೊಟ್ಟಿದ್ವಿ, ಸೆಕೆಂಡ್ ಟೈಮು ನಮ್ಮ ಮನೆ ದೇವ್ರಿಗೆ ಕೊಟ್ಟಿದ್ವಿ, ಅದಾದಮೇಲೆ ಆದಿಚುಂಚನಗಿರಿಗೆ ಕೊಟ್ಟಿದ್ವಿ,
ಈ ಕಡೆ ಯಾವಾಗಲೂ ಫಸ್ಟ್ನೇ ವರ್ಷ ಮಾತ್ರ ಇವನು ಇದು
ಹ್ಞೂ.
ಅದಾದಮೇಲೆ ನೆಕ್ಸ್ಟು ಮಹದೇಶ್ವರ ಬೆಟ್ಟಕ್ಕೆ ಕೊಟ್ಟಿದ್ವಿ.
ಮಾಡಿದ್ದು, ಮಾಡಿಸ್ಕೊಳ್ದೆ ಅವತಾರ ಆಡಿದ್ದು.
ಇದು ಈ ದೇವಸ್ಥಾನಕ್ಕೆ. ಇನ್ನೂ ತುಂಬ ಇದೆ ಒಂದು ಮುಡಿ ಕೊಡೋದು. ನೋಡೋಣ, ಒನ್ ಬೈ ಒನ್ನು ಎಲ್ಲ ದೇವ್ರಿಗೂ ಕೊಟ್ಬಿಡೋಣ.
ಪಪ್ಪು ಚೆನ್ನಾಗೈತಾ? ನೆಕ್ಕತಾ ಇದೆಯಲ್ಲ ನೀರ.
ಈ ಕೊಳೆ ಕೊಳೆ ನೀನು, ನನ್ನ ಮಗ ನೀನು.
ತಗೊಳ್ಳಿ, ಆ ಕಡೆ ನಿಂತ್ಕೊಂಡ್.
ಯಾಕೆ?
ಪಾಪು ಹಿಡ್ಕತಾನಂತೆ ಅದಕ್ಕೆ.
ಪಾಪ ಹಿಡ್ಕೊಂಡ್ರೆ ಕೂದ್ಲಾ? ಹ್ಞೂ, ಸುಮ್ ಕೂತ್ಕೋ, ಸುಮ್ ಕೂತ್ಕೋ.
ಅದಕ್ಕೆ ಬೇಡ, ಅಲ್ಲಾಡ್ಬಾರ್ದು, ಸುಮ್ಮನೆ ಕುತ್ಕೋಬೇಕು. ಸ್ಟ್ಯಾಚು ಆಗಿದೆ ಪಾಪು ಈಗ. ಈ ಕಡೆ ಬನ್ನಿ, ಇದು ಸ್ವಲ್ಪ ಇನ್ನೂ ನಿಂತ್ಕೊಳ್ಳಿ. ಹ್ಞೂ,
ತಗೊಳ್ಳಿ, ಹಿಡ್ಕೊಳ್ಳಿ.
ನೀಟಾಗಿ ಮಾಡಿಸ್ಕೊತದೆ ಪಾಪು.
ಚುಂಚನಗಿರಿ ಸುಮ್ ಕೂತಿದಲ್ಲ ಪಾಪ ನೀನು.
ಹ್ಞೂ, ಚುಂಚನಗಿರಿಲಿ ಕೂತಿದ್ದೆ. ಆಮೇಲೆ ಎರಡನೇ ಸರಿ ಇಲ್ಲಿ ಬೋರಪ್ಪನ ತೊ ಮಾಡಿಸ್ದಾಗ
ಸುಮ್ ಕೂತ್ಕೋತೀನಿ.
ಅಲ್ಲೂ ಸುಮ್ಮ ಕೂತಿದ್ದ. ಜಾಣ ಅವನು. ಪಾಪು ಇಟ್ಕೊತಾನಂತೆ, ಅದಕ್ಕೆ ಬೇಡ ಕೂತು.
ನೀನು ಅಲ್ಲಾಡ್ರೆ ಬುಂಡ
ಮತ್ತು
ಆ ಕಡೆ ಏನು
ಕುಯ್ಕತ್ತ ಪಾಪ.
ಅವನಿಗೆ ಮುಡಿ ಕೊಡಬೇಕಾದ್ರೆ ಫಸ್ಟ್ ಟೈಮ್
ನೋಡ್ತೀಯಾ?
ಅಲ್ಲೇ ನೋಡಿ ಅಲ್ಲಿ.
ಕೊಟ್ವಲ್ಲ, ಅವಾಗ ಮಾತ್ರ ಅವನು ತುಂಬ ಅಂದರೆ ತುಂಬ ರಚ್ಚೆ ಮಾಡಿದ್ದ.
ಸೊ ಅಲ್ಲಾಡ್ಬೇಡ ಮಗ್ನೆ, ಆಮೇಲೆ ಬ್ಲೇಡ್ ಶಾರ್ಪ್ ಇರ್ತದಲ್ಲ, ಕುಯ್ಕೊಂಬಿಡ್ತು, ರಕ್ತ ಬಂದ್ಬಿಡುತ್ತೆ ಆಮೇಲೆ.
ಮತ್ತು ಸೆಕೆಂಡ್ ಟೈಮಿಂದನೂ ಒಂದು ಸ್ವಲ್ಪನೂ ಅಳೋದಿಲ್ಲ, ಸುಮ್ಮನೆ ಸೈಲೆಂಟಾಗಿ ಕೂತ್ಕೋತಾನೆ.
ಆಗೋಯ್ತು, ಇನ್ನೊಂದೇನು ಚೂರು ಇದೆ ಅಷ್ಟೇ.
ಇಲ್ಲೊಂದು ಸ್ವಲ್ಪ ನೀರು ಆಗಿರಲಿಲ್ಲ ಅನಿಸುತ್ತೆ ಬುಂಡೆಗೆ, ಅವಾಗ ಏನು ಮಾಡ್ತಿದ್ದ, ಸ್ವಲ್ಪ ಹಾ ಅಂತ ಇದು ಮಾಡೋ ಥರ ಮಾಡ್ತಿದ್ದ.
ಒಸೆ ಒಸಿ.
ಅದು ಬಿಟ್ಟರೆ ತುಂಬ ಚೆನ್ನಾಗಿ ಕೂತ್ಕೊಂಡು ಮುಡಿ ತೆಗೆಸ್ಕೊಂಡಿದ್ದಾನೆ.
ಚಿನ್ನಮ್ಮ ಇಲ್ಲಿ ತಿರ್ಗು, ನನ್ನ ನೋಡಿಲಿ, ಸೂಪರ್. ಅವ್ರು ಮಡಿಕೊಂಡಿದ್ರು ಕಣ್ರಿ ನೀರ.
ಹಿಡ್ಕ ಸುಮ್ಮನೆ ಅಲ್ಲಿ.
ಅಲ್ಲಿ ಹತ್ಕಮ್ಮ, ಇದು ನೀರು ಇಟ್ಕೊಳ್ಳುವ ನೀರು ಇಲ್ಲ.
ಆ ಕೂದಲೆಲ್ಲ ಆಗಿತ್ತಲ್ಲ ಜೋಬಳ ಕೈ ಹಾಕ್ನಲ್ಲ.
ಆಯಿತು ಆಯಿತು.
ಬಾಯ್ ಪಾಪ, ಕಾಲು ಕೊಡು, ಕಾಲು ತೊಳ್ಕೊ ಬನ್ನಿ.
ಅಲ್ಲಿ ಮಡ್ಗು ಕರ್ಪೂರ, ನೀನುವೆ ಕರ್ಪೂರ ಮಡ್ಗಲ್ಲಿ. ಸಾಕು ಸಾಕು. ಮಡ್ಗ್ಬಿಟ್ಟು ಬನ್ರಿ ಸಾಕು.
ಈಗ ಮುಡಿಯೆಲ್ಲ ತೆಗೆಸ್ಕೊಂಡು ಹಾಗೆ ಆಚೆ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಮಾಡಿ ಒಳಗಡೆ ಬಂದ್ವಿ. ಇಲ್ಲಿ ಎರಡು ಬಸವಪ್ಪ ಇತ್ತು. ನಾನು ಯಾವುದೋ ಬೇರೆ ಊರ್ದಿದೆ ಅಂದ್ಕೊಂಡೆ, ಇಲ್ಲ ಇದೇ ಊರ್ದು ಅಂತ ಹೇಳಿದ್ರು. ಎರಡು ಬಸವಪ್ಪನ ಇಟ್ಟಿದ್ದಾರೆ. ಚೆನ್ನಾಗಿ ನಮಸ್ಕಾರ ಎಲ್ಲ ಮಾಡಿಕೊಂಡು ಹೊರಟ್ವಿ.
ಕೈ ಕೊಡು. ಏ, ಬರ್ತೀವಿ ಬರ್ತೀವಿ ಅಲ್ಲಿ.
ಬುದ್ಧಿ, ನಿಂಬೆಹಣ್ಣು ಕೊಟ್ಟಿದ್ದಾರೆ.
ಕೃತಿಕಾ, ಖುಷಿ, ಓಯ್ ಖುಷಿ, ಎಲ್ಲ ಕೂಗ್ತಾ.
ಗೈಸ್, ಇಲ್ಲಿ ಬಸವಪ್ಪನ ಪಾದ ಕೇಳ್ತಾರೆ. ಕೇಳ್ತಾ ಇರ್ಬೇಕಾದ್ರೆ ಅವ್ರ ಪಾದನ ಕಾಲಲ್ಲಿ ಹಾಕಿ ಹಂಗೆ ಅಮುಕ್ಬಿಟ್ಟಿತ್ತು. ಯಾಕೆ ಅಂತಂದರೆ ಅವ್ರದ್ದು ಏನೋ ಹರಕೆ ಇರುತ್ತೆ ಅನಿಸುತ್ತೆ, ಮೋಸ್ಟ್ಲಿ ತೀರಿಸಿರೋದಿಲ್ಲ, ಅದಕ್ಕೆ ಅದನ್ನು ನೆನಪಿಸೋಕೆ ಆ ಥರ ಮಾಡಿದೆ ಅಂತ ಹೇಳ್ತಾಯಿದ್ರು. ಇಲ್ಲಾಂತಂದರೆ ಮನೆ ದೇವ್ರಿಗೆ ಹೋಗೋದಿಲ್ಲ, ಆ ಥರ ಏನಾದರೂ ಇದ್ದಾಗ ಈ ಥರ ಮಾಡುತ್ತೆ ಬಸವಪ್ಪ. ಇದೊಂದು ನಂಬಿಕೆ ಮತ್ತು ಪವಾಡ ಅಂತಲೇ ಹೇಳ್ಬೋದು.
ಅಣ್ಣ.
ಅವ್ನು ಬಿದ್ದ, ಅವ್ನು ಬಿದ್ದ, ಬನ್ರಿ.
ನನಗೆ ಇಲ್ಲಿ ದೇವಿದು ಬಳೆ ಕೊಟ್ಟರು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಮೇ ಬಿ ಈ ಥರ ಯಾರಿಗೂ ಸಿಕ್ಕೋದಿಲ್ಲ, ಅದು ದೇವಿ ಕೃಪೆ ಇದ್ರೇ ಸಿಗೋದು ಅಂತಲೇ ಹೇಳ್ಬೋದು. ನನಗಂತೂ ಸಖತ್ತು ಖುಷಿ ಆಯಿತು. ಈಸ್ಕೊಂಡು ಹಾಗೆ ನಮಸ್ಕಾರ ಮಾಡಿಕೊಂಡು ಹಾಕ್ಕೊಂಡು ಹೋದೆ.
ಕೃತಿಕನ್ ನೋಡಲಿ, ಕೃತಿಕನ್ ಕರ್ಕೊ ಓಡಾಡ್ಸ್ಲಾ? ಹಾಂ ತಮ್ಮ ಪಾಪು ಖುಷಿಕನ್ ಕರ್ಕೊ ಓಡಾಡ್ಲಿ.
ಹ್ಞೂ, ನಾನು
ಅಲ್ಲಿ ಹೆಂಗೋ
ನಾವು
ಇಲ್ಲಿ ನಮ್ಮೂರವರೇ ಪುರೋಹಿತರುಗಳಾಗಿರೋದ್ರಿಂದ ಪೂಜೆ ಮಾಡೋದ್ರಿಂದ ನಮಗಂತೂ ಬೆಲ್ದನ ಮತ್ತು ಅವಶ್ಯಕ ಏನು ಪ್ರಸಾದ ಇರುತ್ತೆ, ಅದನ್ನು ಇಲ್ಲೇ ಬಂದು ಇಸ್ಕೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಬಂದು ಪಾಯಸ ಎಲ್ಲ ಕುಡ್ಕೊಂಡು ಸ್ವಲ್ಪ ಊಟ ಮಾಡಿಕೊಂಡು ಇದನ್ನು ತಗೊಂಡು ಹೋಗ್ತಾ ಇದ್ದೀವಿ ಪ್ರಸಾದನ.
ಲಡ್ಡುನ್ ಕರ್ಕೊ ಹೋಗ್ತೀಯಾ? ಹ್ಞೂ ಆಯಿತು, ಕೃತಿಕನ್ ನಾವು ಕರ್ಕೊಂಡು ಹೋಗ್ತೀವಿ. ಹ್ಞೂ ಬಾಯ್. ಏ ಕಳ ಲಡ್ಡು, ಏ ಹಿಡ್ಕೊಳ್ರಿ ಒಂದು ಕೈಯಲ್ಲಿ ಲಡ್ಡು. ಏ ಲಡ್ಡು ರೀ, ಜಾರ್ಕೊಬಿಟ್ಟ ಹಿಡ್ಕೊಳ್ಳಿ. ಇಲ್ಲ ಅವನು ಬಾಮ. ಸಿದ್ದನ್ ಕರ್ಕೊಂಡು ಹೋಗು ನೀ ಮನೆಗೆ. ಖುಷಿ ನಡೀಪ. ಸಿದ್ಧ ಬುಂಡೆ ನಡೀಮ್ಮ.
ಎಸ್ ಗಾಯ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.